ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ದಿವ್ಯ ಚರಣಾರವಿಂದಗಳನ್ನು ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು, ಹೇಮದೋಲಿಯು ಹೇಮಕಂಚುಕ ಹೇಮದಂಬರ ಹೇಮದೊಡೆಯು ತೋಮರವು ಬತ್ತಳಿಕೆ ಶಾರ್ಗ್ನವು ಭುಜಗಳಾರರಲಿ ರಾಮನೀಯಕ ನೇತ್ರಮೂರವು ಕೋಮಲದ ಸ್ತನವೆರಡು ಭಕ್ತ ಪ್ರೇಮವಾದ ಮೂರ್ತಿ ಪದ್ಮಾವತಿಯ ಧ್ಯಾನಿಂದ ಅಂಥೇಳಿ ದೇವಿ ಪುರಾಣದೊಳಗೆ ಪದ್ಮಾವತಿ ದೇವಿಯನ್ನು ಕುರಿತು ಬಹಳ ಸುಂದರವಾಗಿ ಹೇಳ್ತಾರೆ. ಆ ತಾಯಿ ಪದ್ಮಾವತಿ ಧರಿಸಿದಂತಹ ಸೀರೆ, ಕುಪ್ಪಸ, ಆಭರಣಗಳು, ಆಕೆಯ ವಾಹನ ಎಲ್ಲವೂ ಸಹಿತ ಬಂಗಾರದ್ದು. ಮತ್ತು ಆ ತಾಯಿಯನ್ನು ನಂಬಿದಂಥ ಭಕ್ತರ ಬಾಳು ಬಂಗಾರವಾಗತೈತಿ. ತಾಯಿ ಪದ್ಮಾವತಿ ಅಮ್ಮ ಜೀನದತ್ತನನ್ನು ಬೆನ್ನು ಹತ್ತಿ ಉತ್ತರ ಭಾರತದಿಂದ ದಕ್ಷಿಣ ಭಾರತದ ಕಡೆ ಬಂದಳು ಅಂತ ಹೇಳ್ತಾರೆ. ಶಿವಮೊಗ್ಗ ಜಿಲ್ಲೆಯೊಳಗಿರುವಂಥ ಹೊಂಬುಜ ಹುಂಚ ಅನ್ನುವಂಥ ಪುಣ್ಯಕ್ಷೇತ್ರದಲ್ಲಿ ನೆಲೆಗೊಂಡಿರುವಂಥ ಪದ್ಮಾವತಿ ಅಮ್ಮ ಯಾವಾಗ ಉತ್ತರ ಭಾರತದಲ್ಲಿ ಕ್ಷಾಮ ತಲೆದೋರಿತು, ಬರಗಾಲ ಬಿತ್ತು, ಜೀನದತ್ತ ತನ್ನ ಎಲ್ಲ ರಾಜಪರಿವಾರ ಪ್ರಜೆಗಳ ಸಮೇತವಾಗಿ ದಕ್ಷಿಣ ಭಾರತದ ಕಡೆ ಗುಳೆ ಬಂದ. ಅವನ ಬೆನ್ನು ಹತ್ತಿ ಕುಲದೇವತೆಯಾದಂಥ ಪದ್ಮಾವತಿನೂ ಬಂದಿದ್ಲು ಅಂತ ಹೇಳ್ತಾರೆ. ಹಿಂದೆ ಹೊಳ್ಳಿ ನೋಡ್ತಾನ, ಜಗನ್ಮಾತೆ ಪದ್ಮಾವತಿ ನಿಂತಾಳ. ತಾಯಿ, ನಾನು ನಿನ್ನನ್ನು ಮರೆತು ಬಂದಿದ್ದೆ, ಆದ್ರೆ ತಾಯಿಯಾಗಿ ನೀನು ನನ್ನ ಬೆನ್ನು ಹತ್ತಿ ಬಂದು ನನ್ನನ್ನು ಉದ್ಧರಿಸಿದಿ. ಕುಪುತ್ರೋ ಭವತಿ ಕುಮಾತಾನ ಭವತಿ ಅಂತ ಹೇಳ್ಕಾರ ಹೇಳಿದ ಮಾತು ಸತ್ಯ ಅಂತ ಅನಿಸ್ತೈತಿ ಇಲ್ಲಿ. ಕೆಟ್ಟ ಮಕ್ಕಳಿರಬಹುದಂತ, ಆದರೆ ಕೆಟ್ಟ ತಾಯಿ ಎಂದೂ ಇರೋಕ್ಕೆ ಸಾಧ್ಯವಿಲ್ಲ. ಹಂಗೆ ಆ ಪದ್ಮಾವತಿಯಮ್ಮ ಆ ಹೊಂಬುಜ ಕ್ಷೇತ್ರಕ್ಕೆ ಬಂದು ನೆಲೆಸಿದಳು, ಬಂಗಾರದ ಮಳೆಯನ್ನು ಸುರಿಸಿದಳು. ಜೀನದತ್ತ ಅತ್ಯಂತ ಸಮೃದ್ಧವಾದಂಥ ರಾಜ್ಯವನ್ನು ಆಳುವಂತಹ ಸಮೃದ್ಧ ದೊರೆಯಾದ ಅಂತ ಹೇಳ್ಕಾರ ನಮಗೆ ಅಲ್ಲಿ ಇತಿಹಾಸದಿಂದ ಗೊತ್ತಾಗತೈತಿ. ಯಾವಾಗ ಆ ಜೀನದತ್ತನನ್ನು ಪರೀಕ್ಷಿಸಬೇಕಂಥೇಳಿ ತಾಯಿ ಪದ್ಮಾವತಿ ಅಮ್ಮ ಇಚ್ಛೆಪಟ್ಲು. ಆ ಜೀನದತ್ತನಿಗೆ ಒಂದು ಸ್ವಪ್ನ ಬಿತ್ತು. ಸ್ವಪ್ನದೊಳಗೆ ತಾಯಿ ಹೇಳ್ತಾಳ ಏನಂದ್ರೆ, ನೀನು ಹೊಂಡಕ್ಕೆ ಸ್ನಾನಕ್ಕೆ ಹೋದಾಗ ಆ ಹೊಂಡದೊಳಗೆ ಎರಡು ಮುತ್ತು ಸಿಗ್ತಾವು, ಅದರಿಂದ ಎರಡು ನತ್ತನ್ನು ತಯಾರಿಸು, ಅದರಲ್ಲಿ ಒಂದು ನತ್ತನ್ನು ನನ್ನ ದೇವಾಲಯಕ್ಕೆ ತಂದು ಅರ್ಪಿಸು, ಇನ್ನೊಂದನ್ನು ನಿನ್ನ ಹೆಂಡತಿಗೆ ಕೊಡು ಅಂತ ಹೇಳ್ತಾಳ. ಜೀನದತ್ತ ಎದ್ದ, ಕನಸಿನ ವಿಚಾರ ತಲೆಯೊಳಗೆ ಇಟ್ಕೊಂಡು ಹೊಂಡದೊಳಗೆ ಸ್ನಾನ ಮಾಡಕತ್ತಾನ. ಸ್ನಾನ ಮುಗಿಸಿ ಹೊಂಡದೊಳಗೆ ನೋಡ್ತಾನ, ತಿಳಿ ನೀರಿನೊಳಗೆ ಎರಡು ಮುತ್ತುಗಳ ಕಾಣಕತ್ತಾವ. ಸ್ವಪ್ನ ಸತ್ಯವಾಯಿತು. ಆ ಮುತ್ತುಗಳನ್ನು ತಗೊಂಡ, ಎರಡು ಬಂಗಾರದ ನತ್ತನ್ನು ಮಾಡಿಸಿದ. ಆ ಮುತ್ತನ್ನು ಹಾಕಿಸಿ ಎರಡು ಮುತ್ತಿನೊಳಗೆ ಒಂದು ಮುತ್ತಿಗೆ ಸ್ವಲ್ಪ ಕಪ್ಪು ಚಿಕ್ಕಿ ಇತ್ತು, ಇನ್ನೊಂದು ಮುತ್ತು ಶುಭ್ರವಾಗಿತ್ತು. ಆವಾಗ ಸ್ವಲ್ಪ ಕಪ್ಪು ಚಿಕ್ಕಿ ಇದ್ದಂತಹ ಮುತ್ತಿನ ನತ್ತನ್ನು ತಾಯಿ ಪದ್ಮಾವತಿಗೆ ಅರ್ಪಣೆ ಮಾಡಿದ. ಶುಭ್ರವಾದಂಥ ಮುತ್ತಿನ ನತ್ತನ್ನು ತನ್ನ ಹೆಂಡತಿಗೆ ಅರ್ಪಣೆ ಮಾಡಿದ. ಆವಾಗ ಕ್ರೋಧಿತಳಾದಂಥ ಪದ್ಮಾವತಿಯಮ್ಮ ಬೆಂಕಿಯ ಮಳೆಯನ್ನು ಸುರಿಸಿದ್ಲು ಅಂತ ಹೇಳ್ತಾರೆ. ಆವಾಗ ಮತ್ತೆ ಆ ತಾಯಿಗೆ ಕ್ಷಮೆ ಬೇಡಿ ಜೀನದತ್ತ ತಾಯಿಯ ಒಂದು ಕೃಪೆಗೆ ಪಾತ್ರನಾದ. ತಾಯಿ ಹೇಳ್ತಾಳ ಏನಂದ್ರೆ, ಎಂದ ಮುತ್ತಿನ ಹೊಂಡ ಬತ್ತತೈತಿ, ಎಂದ ನನ್ನ ಗರ್ಭಗುಡಿಯ ಹಿಂಭಾಗದಲ್ಲಿರುವಂಥ ಕರ್ಲಕ್ಕಿ ಗಿಡ ಒಣಗತೈತಿ, ಅಂದ ನಾ ಇಲ್ಲ ಅಂಥೇಳಿ ತಿಳಿ ಅಂದಿದ್ಲಂತ. ಇವತ್ತಿನ ಮಟಾನೂ ಸಹಿತ ಆ ಮುತ್ತಿನ ಹೊಂಡ ಬತ್ತಿಲ್ಲ, ಕರ್ಲಕ್ಕಿ ಗಿಡ ಒಣಗಿಲ್ಲ ಅಂದಮ್ಯಾಲ ತಾಯಿ ಪದ್ಮಾವತಿ ಅಮ್ಮ ಅಖಂಡವಾಗಿ ನಮ್ಮೆಲ್ಲರನ್ನು ಆಶೀರ್ವದಿಸ್ಕೋತ ಅದಾಳ. ಇದರೊಳಗೆ ಯಾವ ಸಂಶಯನೂ ಇಲ್ಲ. ಅಂತಹ ಹೊಂಬುಜ ಕ್ಷೇತ್ರ ನಿವಾಸಿನಿಯಾದಂಥ ತಾಯಿ ಪದ್ಮಾವತಿಯ ಅಮ್ಮನಿಗೆ ಅನಂತ ಕೋಟಿ ದೀರ್ಘದಂಡ ನಮಸ್ಕಾರಗಳನ್ನು ನಾವೆಲ್ಲರೂ ಸಹಿತ ಸಲ್ಲಿಸೋಣ. ಭಕ್ತ ಪ್ರೇಮವಾದ ಮೂರ್ತಿ ಪದ್ಮಾವತಿದು ಅಂತ ಕರೆದರು. ಭಕ್ತರಿಗೆ ಈ ತಾಯಿ ಪದ್ಮಾವತಿ ಅಂದ್ರೆ ಭಾಳ ಪ್ರೀತಿ ಅಂತ, ಆ ತಾಯಿ ಪದ್ಮಾವತಿಗೆ ಭಕ್ತರಂದ್ರೆ ಭಾಳ ಪ್ರೀತಿ ಅಂತ. ಜೈನ ಧರ್ಮ ಅಂದ್ರೆ ಅತ್ಯಂತ ಶ್ರೇಷ್ಠದಾಯಕವಾದಂತಹ ನಮ್ಮ ಭಾರತದ ಘನತೆಯನ್ನು ಎತ್ತಿ ಹಿಡಿಯುವಂತಹ ಪವಿತ್ರವಾದಂತಹ ಧರ್ಮ.
ವರ್ಧಮಾನ ಮಹಾವೀರರು ಜೈನ ಧರ್ಮದ ಸಂಸ್ಥಾಪಕರು ಅಂಥೇಳಿ ಬಹಳ ಜನ ತಿಳ್ಕೊಂಡಾರ. ಆದ್ರೆ ಅವರಿಗಿಂತ ಪೂರ್ವದಲ್ಲಿ ಇಪ್ಪತ್ತ್ಮೂರು ಜನ ತೀರ್ಥಂಕರರು ಜೈನ ಧರ್ಮಕ್ಕಾಗಿ ಶ್ರಮಿಸಿ ಹೋಗಿದ್ದಾರೆ, ಅದನ್ನು ಮರಿಬಾರದು. ಈ ಧರ್ಮದ ಮೊದಲಿಗರು ಅಂತಂದ್ರೆ ವೃಷಭದೇವರು ಅಂತ ಹೇಳ್ತಾರೆ. ಆಮೇಲೆ ವೃಷಭದೇವರನ್ನು ಮೊದಲು ಮಾಡಿಕೊಂಡು ಇಪ್ಪತ್ತ್ಮೂರನೆಯ ತೀರ್ಥಂಕರರಾಗಿ ಪಾರ್ಶ್ವನಾಥರು ಬಂದರು. ಪಾರ್ಶ್ವನಾಥರ ಆದ ನಂತರ ಇಪ್ಪತ್ತ್ನಾಲ್ಕನೆಯ ತೀರ್ಥಂಕರರಾಗಿ ಮಹಾವೀರರು ಬಂದರು. ಇದರಿಂದ ಜೈನ ಧರ್ಮದ ಪುರಾತನ ಅಂದರೆ ಇತಿಹಾಸ ಎಷ್ಟೈತೆ ಅಂತ ಹೇಳ್ಕಾರ ನಾವು ತಿಳ್ಕೊಳ್ಬಹುದು. ವೇದ ಆಗಮಗಳ ಸುಲಭ ಜ್ಞಾನವನ್ನು ಜನರ ಹತ್ತಿರ ಕೊಂಡೊಯ್ಬೇಕಂತ ಹೇಳಿ ತಿಳ್ಕೊಂಡು ಮಹಾವೀರರು ಏನು ಮಾಡಿದ್ರಂದ್ರೆ, ಸಾಮಾನ್ಯರೊಡನೆ ಸಾಮಾನ್ಯರಂತೆ ಇದ್ದು ಆ ಧರ್ಮದ ತತ್ವವನ್ನು ಗುಡಿಯೊಳಗೆ ಬಸದಿಯೊಳಗೆ ಬಂಧಿಸಿ ಇಟ್ಟಂತಹ ಜ್ಞಾನವನ್ನು ಹೊರಗೆ ತಗೊಂಡು ಬಂದರು. ಜನಸಾಮಾನ್ಯರಿಗೆ ತಿಳಿಯೋ ಹಂಗೆ ಮಾಡಿದರು. ಅದಕ್ಕಾಗಿ ವರ್ಧಮಾನ ಮಹಾವೀರರಿಗೆ ವಿಶೇಷವಾದಂಥ ಒಂದು ಗೌರವ ಮತ್ತು ಒಂದು ಸ್ಥಾನ. ಜೈನ ಧರ್ಮವನ್ನು ಜಗತ್ತಿಗೆ ಪಸರಿಸಲಿಕ್ಕೆ ವರ್ಧಮಾನ ಮಹಾವೀರರು ಮಾಡಿದಂಥ ಒಂದು ಪರಿಶ್ರಮ ಅತ್ಯಂತ ವಿಶೇಷವಾದಂಥದ್ದು. ಜೈನ ಧರ್ಮದೊಳಗೆ ಅತ್ಯಂತ ಶ್ರೇಷ್ಠವಾದಂತಹ ಬಾಹುಬಲಿ, ಶ್ರವಣ ಬೆಳಗೊಳದೊಳಗಿರುವಂತಹ ಬಾಹುಬಲಿಯ ಒಂದು ಮೂರ್ತಿ ಜಗದ್ವಿಖ್ಯಾತಿಯನ್ನು ಪಡಿತು. ಓಂ ನಮೋ ಬಾಹುಬಲಿ ಮಹಾಮೂರ್ತಿಯೇ, ಬಾನೆತ್ತರಕ್ಕೆ ನಿಂತ ಭವ್ಯತಾ ಕೀರ್ತಿಯೇ, ಭೂಮಿ ಇಂದಿಳಿದಿರ್ಪ ಭಗವತ್ ಸ್ವರೂಪನೇ, ಶಿಲೆಯೊಳಗೆ ಕಲೆಯಾಗಿ ಮೂಡಿದ ಮಹಾಪ್ರಭುವೇ, ಸಗ್ಗದಿಂದಿಳಿದ ಸರ್ವಾಭಿಷ್ಟದಾಯಕನೇ, ದಿವ್ಯ ಪ್ರತಿಮಾಯೋಗದಿಂದ ತಾಪಸಿಯಾಗಿ ತ್ರಿದಶರಿಂದ ಅರ್ಚನೆಯ ಪಡೆವದ ಯೋಗೀಶ್ವರಣೇ, ಜಯ ಜಯ ಪುರಾಣ ಪುರುಷೋತ್ತಮ ಪರಾತ್ಪರಣೆ, ಜಯ ಜಯ ಅಹಿಂಸಾ ತತ್ವ ವಿಜಯ ವಿದ್ಯಾಗಣನೆ, ಜಯ ಜಯ ನಮೋಸ್ತು ನಮೋಸ್ತು ನಮೋಸ್ತುತೆ ಅಂತ ಹೇಳ್ಕಾರ ಭಗವಾನ್ ಬಾಹುಬಲಿಯನ್ನು ಕುರಿತು ಬಹಳ ಸುಂದರವಾಗಿ ಹೇಳ್ತಾರೆ. ಯಾವಾಗ ಚಾವುಂಡರಾಯನಿಗೆ ಭಗವಾನ್ ಬಾಹುಬಲಿಯ ಮೂರ್ತಿಯನ್ನು ತಯಾರು ಮಾಡಬೇಕಂಥೇಳಿ ಉತ್ಕಟವಾದಂಥ ಇಚ್ಛೆ ಹೊಂಬಿತು. ತನ್ನ ತಾಯಿಯ ಇಚ್ಛೆಯನ್ನು ಪೂರ್ಣ ಮಾಡ್ಬೇಕಂತೇಳಿ ಮನುಷ್ಯಗನಿಸ್ತು. ಆವಾಗ ಚಂದ್ರಗಿರಿ ಬೆಟ್ಟದ ಮೇಲೆ ಬಂದ ತನ್ನ ತಾಯಿಯ ಜೊತೆಗೆ ಉಳಿದ. ಸ್ವಪ್ನದಲ್ಲಿ ಭಗವಾನ್ ಬಾಹುಬಲಿ ಹೇಳಿದ, ಈ ಬೆಟ್ಟದ ಎದುರಿಗೆ ಇರುವಂಥ ವಿಂಧ್ಯ ಪರ್ವತ, ಆ ವಿಂಧ್ಯ ಪರ್ವತದ ಮೇಲೆ ಬಾಣವನ್ನು ಬಿಡು, ನನ್ನ ಮೂರ್ತಿ ಗೋಚರವಾಗತೈತಿ ಅಂತ ಹೇಳಿದ. ಅದೇ ರೀತಿಯಾಗಿ ತಾಯಿಯ ಅಪ್ಪಣೆಯನ್ನು ಪಡ್ಕೊಂಡು ಚಂದ್ರಗಿರಿ ಬೆಟ್ಟದಿಂದ ವಿಂಧ್ಯ ಪರ್ವತದ ಮೇಲೆ ಯಾವಾಗ ಚಾವುಂಡರಾಯ ಬಾಣವನ್ನು ಬಿಟ್ಟ, ಭಗವಾನ್ ಬಾಹುಬಲಿಯ ದಿವ್ಯವಾದಂಥ ಮೂರ್ತಿ ಕಂಡಿತು ಅಂತ ಹೇಳ್ತಾರೆ. ಅದೇ ರೀತಿಯಾಗಿ ಮೂರ್ತಿಯನ್ನು ರಚನೆ ಮಾಡಿ ಸ್ಥಾಪನೆ ಮಾಡಿದ. ಆ ಮೂರ್ತಿಯನ್ನು ಕೆತ್ತುವಂತಹ ಆ ಶಿಲ್ಪಕಾರ ಮೂರ್ತಿಯ ಒಂದು ಕೂಲಿಯಷ್ಟು, ಅದನ್ನು ತಯಾರು ಮಾಡಲಿಕ್ಕೆ ಎಷ್ಟು ದುಡ್ಡು ಬೇಕಂತ ಕೇಳಿದಾಗ, ಆ ಕಲ್ಲಿನಿಂದ ಬರುವಂತಹ ಅಧಿಕೃತ ಕಲ್ಲೇನಿರ್ತೈತಲ್ಲ, ವೇಸ್ಟ್ ಕಲ್ಲಿರ್ತಾವಲ್ಲ, ಆ ಕಲ್ಲಿನಷ್ಟು ತೂಕದ ಬಂಗಾರವನ್ನು ಕೊಡಬೇಕಂತ ಬೇಡಿದ್ದಂಥ ಶಿಲ್ಪಕಾರ. ಚಾವುಂಡರಾಯನಿಗೆ ಚಿಂತೆ, ಅಷ್ಟೊಂದು ಬಂಗಾರವನ್ನು ಎಲ್ಲಿಂದ ತರೋದಂತೇಳಿ. ಆದ್ರೆ ಭಗವಾನ್ ಬಾಹುಬಲಿಯ ಮೇಲೆ ವಿಶ್ವಾಸ, ತಾಯಿಯ ಆಶೀರ್ವಾದದ ಮೇಲೆ ವಿಶ್ವಾಸ, ನಾ ಕೊಡ್ತೇನೆ ಅಂತೇಳಿ ಒಪ್ಪಿಕೊಂಡ. ಯಾವಾಗ ಆ ಶಿಲ್ಪಕಾರ ಆ ಕಲ್ಲನ್ನು ಕೆತ್ಕೋತ ಕೆತ್ಕೋತ ಬಂದ, ಬಾಹುಬಲಿಯ ಮುಖವನ್ನು ಕೆತ್ತಿದ, ಬಾಹುಬಲಿಯ ಬಾಹುಗಳನ್ನು ಕೆತ್ತಿದ, ಬಾಹುಬಲಿಯ ಎದೆಯನ್ನು, ಹೊಟ್ಟೆಯನ್ನು, ಕಾಲುಗಳನ್ನು, ಪಾದವನ್ನು ಕೆತ್ತಿ ಮುಗಿಸಿದ. ಅಷ್ಟೊತ್ತಿಗಾಗಲೇ ಅವನೊಳಗಿದ್ದಂಥ ಆಸೆ ಅನ್ನೋದು ಹರಿದು ಹೋಗಿತ್ತು. ಚಾವುಂಡರಾಯ ಹೇಳ್ತಾನ, ನಿನಗೆ ಎಷ್ಟು ಬೇಕಂತ ಕೇಳಿದಾಗ, ನನಗೇನು ಬೇಡ, ನಾನು ಏನು ಕೊಡಲಿ ಅಂಥೇಳಿ ವಿಚಾರ ಮಾಡಕತ್ತೀನಿ ಅಂತೇಳಿಕಾರ ವೈರಾಗ್ಯ ಮೂರ್ತಿಯಾಗಿದ್ದ ಆ ಮೂರ್ತಿಯನ್ನು ಕೆತ್ತಿದಂತಹ, ಅಷ್ಟೊಂದು ಬಂಗಾರದ ಅಪೇಕ್ಷೆಯನ್ನು ಹೊಂದಿದಂತಹ ಆ ಶಿಲ್ಪಕಾರ ವೈರಾಗ್ಯವನ್ನು ತಾಳಿದ್ದ ಆ ಮೂರ್ತಿ ಒಳಗೆ ಅಷ್ಟೊಂದು ಶಕ್ತಿ, ಆ ಒಂದು ಚೈತನ್ಯ, ಆ ತಪಶಕ್ತಿ ಆ ಮೂರ್ತಿ ಒಳಗೆ. ಅದಕ್ಕಾಗಿ ಈ ಜೈನ ಧರ್ಮವನ್ನು ಎಷ್ಟು ಗೌರವಿಸಿದರೂ ಸಹಿತ ಕಡಿಮೆ ಅಂತ ಹೇಳ್ಕಾರ ನನಗನ್ನಿಸ್ತೈತಿ. ಭಾರತದ ಭವ್ಯತೆಯ ಧವಳ ಕೀರ್ತಿ, ಅಹಿಂಸಾ ಮೂರ್ತಿ, ತ್ಯಾಗ, ಸೇವೆ, ಸತ್ಸಂಗ, ದಿಗಂಬರವೇ ದಿವ್ಯಾಂಬರವಾದಂಥ ವಿಮಳ ಸತ್ಕೀರ್ತಿ, ಅವರೇ ಪೂಜ್ಯ ಬಾಹುಬಲಿ ಮಹಾಸ್ವಾಮಿಗಳು, ಶತಮಾನದ ಶಕಪುರುಷರು, ಮಾನವತೆಯ ಮಹಾಮೂರ್ತಿ ಶ್ರೀ ಮಹಾವೀರರು ಅಂತ ಹೇಳ್ತಾರೆ. ಕ್ರಿಸ್ತಪೂರ್ವ ಆರನೇ ಶತಮಾನದ ಭಾರತದಲ್ಲಿ ಅದೇ ಎಲ್ಲ ಏಷ್ಯಾ ಖಂಡದಲ್ಲಿ ಹೊಂಬೆಳಕು ಬೀರಿದ ಹೊನ್ನಚೇತನರು ಭಗವಾನ್ ಬುದ್ಧ ಮಹಾಯೋಗಿ ಮಹಾವೀರರು ಅಂತ ಹೇಳ್ತಾರೆ. ವಿಭೂತಿ ಚೇತನರು ಉತ್ತರ ಬಿಹಾರ ಭೂಮಿಯಲ್ಲಿ ಅವತರಿಸಿದಂತಹ ಮಹಾವೀರರು ವಿಶ್ವವನ್ನೇ ಬೆಳಗಿಸಿದರು. ನವಕಲ್ಯಾಣ, ಜನಕಲ್ಯಾಣ, ಸಮಾಜ ಕಲ್ಯಾಣ ಅಷ್ಟೇ ಏಕೆ ವಿಶ್ವ ಕಲ್ಯಾಣ ಮಾಡಿದರು. ವಿಶ್ವವಿಜಯಿ ಮಹಾವೀರ ಭಗವಾನರು. ಮಹಾವೀರ ಭಗವಾನರು ಶ್ರವಣ ಪರಂಪರೆಯ ಪರಿವ್ರಾಜಕರು. ಸಂಪ್ರದಾಯ ಸಂಕೋಲೆಗಳಾದಂತಹ ಯಜ್ಞ, ಪ್ರಾಣಿಹಿಂಸೆ, ಬಲಿ, ಜಾತಿ ತಾರತಮ್ಯ, ಸ್ವರ್ಗ ನರಕ ಹೀಗೆ ಕೆಟ್ಟ ಸಂಪ್ರದಾಯಗಳನ್ನು ಕಿತ್ತೊಗೆದು ಅವೈದಿಕ ಧರ್ಮವನ್ನು ಹುಟ್ಟುಹಾಕಿದರು. ಅದುವೇ ಜೀನ ಧರ್ಮ, ಅದುವೇ ಜೈನ ಧರ್ಮ, ಅದುವೇ ಅಹಿಂಸಾ ಧರ್ಮ. ಸಂಯಮ, ತಪ, ತ್ಯಾಗ, ಪ್ರತಿಷ್ಠೆ, ಮೌನಾಚರಣೆ, ಸರಳ ಸಾತ್ವಿಕ ಸದಾಚರಣೆ, ಸಾಹಿತ್ಯ ಸೇವೆ, ಧರ್ಮ ಪ್ರಸಾರ, ಮಹಾದಾನ, ಅನ್ನ ಸಂತರ್ಪಣೆ, ಸಮಾನತೆ, ಭಾವೈಕ್ಯತೆ, ಸಕಲ ಜೀವಾತ್ಮರಿಗೂ ಲೇಸ ಬಯಸುವುದು, ಇವು ಜೈನ ಧರ್ಮದ ಆತ್ಮತತ್ವಗಳು. ಇವು ವಿಶ್ವಧರ್ಮಗಳಿಗೂ ಸಂದೇಶ ನೀಡುವ ವಿಶ್ವಶಾಂತಿಯ ಸೂತ್ರಗಳು ಅಂತ ಹೇಳ್ಕಾರ. ವಿಶೇಷವಾಗಿ ಮಹಾವೀರ ಪರಮಾತ್ಮನನ್ನು ಕುರಿತು ಹೇಳುವಾಗ ಇಲ್ಲಿ ಭಾವೋದ್ವೇಗವಾಗಿ ಹೇಳ್ತಾರೆ. ಮತ್ತು ಭಾರತದ ಪ್ರತಿಷ್ಠಿತ ಸೌಂದರ್ಯದ ಬೀಡು ಬಿಹಾರ, ವಿದೇಹ ರಾಜ್ಯ ರಾಜಧಾನಿ ವೈಶಾಲಿ ವಸಾಡ, ಲಿಚ್ಚವಿ ಜನತೆಯ ನಾಗರಿಕ ಮೂಲ ಕುಂಡಗ್ರಾಮ, ಕ್ಷತ್ರಿಯರು ಬ್ರಾಹ್ಮಣರು ಅತಿ ಹೆಚ್ಚು ವಾಸವಿದ್ದಿದ್ದ ಊರು. ಈ ಊರಿನ ಶ್ರವಣೋಪಾಸಕರು ಪಾರ್ಶ್ವನಾಥರ ಅನುಯಾಯಿಗಳಾದ ತಂದೆ ಸಿದ್ಧಾರ್ಥ, ತಾಯಿ ತ್ರಿಶಲ ಅವರ ಪುಣ್ಯ ಗರ್ಭದೊಳಗ ಕ್ರಿಸ್ತಪೂರ್ವ ಆರನೇ ಶತಮಾನದಲ್ಲಿ ಅವತರಿಸಿ ಅಸಿ ಬಂದಂತಹ ಅಸೀಮ ಪುರುಷರೇ ಭಗವಾನ್ ಮಹಾವೀರರು. ವೈಶಾಲಿ ಪ್ರದೇಶದಲ್ಲಿ ಜನಿಸಿದ್ದರಿಂದ ಮಹಾವೀರರಿಗೆ ವೈಶಾಲೀಯರೆಂದು, ಜ್ಞಾತೃಕುಲದಲ್ಲಿ ಜನ್ಮ ತಾಳಿರುವುದರಿಂದ ಜ್ಞಾತಪುತ್ರನೆಂದು ಕರೆಯುವ ಒಂದು ಪ್ರತೀತಿ ಐತಿ ಅಂತ ಹೇಳ್ಕಾರ ಮಹಾವೀರರ ಬಗ್ಗೆ ಹೇಳುವಾಗ ವಿಶೇಷವಾಗಿ ಹೇಳ್ತಾರೆ. ಮಹಾವೀರರಲ್ಲಿ ಬಾಲ್ಯದಿಂದಲೂ ಸಹಿತ ಏನಂದ್ರೆ ವೀರ ಧೀರ ಗಂಭೀರವಾದಂಥ ಸ್ವಭಾವಿತ್ತು. ಬಲು ಧೈರ್ಯವಂತರಿದ್ದರು. ಊರಿಗೆ ಗೆಳೆಯರೊಂದಿಗೆ ಆಟ ಆಡ್ಕೊತ ಎಲ್ಲ ಆಟದೊಳಗೂ ಸಹಿತ ವಿಜಯವನ್ನು ಸಾಧಿಸ್ತಿದ್ರು. ಓಂಕಾರದ ನಾದವನ್ನು ಕೇಳಿ ತನ್ಮಯರಾಗುತ್ತಿದ್ದರು. ಪರೋಪಕಾರದಲ್ಲಿ ಯಾವಾಗಲೂ ಸಹಿತ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದರು. ಮತ್ತು ಹಲವು ಹತ್ತು ಭಾವಪೂರ್ಣ ವ್ಯಕ್ತಿತ್ವದ ಮೂಲಕ ವರ್ಧಮಾನ ಅಂತೇನೆ ಹೆಸರಿತ್ತು. ಇವೆಲ್ಲವನ್ನು ಗುರುತಿಸಿದಂತಹ ಸಮಾಜ ಅವರನ್ನು ವರ್ಧಮಾನ ಮಹಾವೀರ ಅಂತೇಳಿಕಾರ ಅವರನ್ನು ಕೂಗಿ ಕರೆಯಿತು. ಈ ಜೀವನದ ರಹಸ್ಯ ಏನೈತಿಪ್ಪ, ಈ ಬಾಳ್ವೆಯ ಮೌಲ್ಯ ಏನೈತಿಪ್ಪ, ಈ ಧರೆಯ ಒಳಗೆ ಭೂಮಿ ಮೇಲೆ ಇಷ್ಟ್ಯಾಕೆ ತಾರತಮ್ಯ ಐತಿ, ಧರ್ಮದ ಹೆಸರಿನ್ಯಾಗ ಯಾಕೆ ಇಷ್ಟೊಂದು ಶೋಷಣೆಗಳು ನಡೆದಾವ ಅಂತ ಹೇಳ್ಕಾರ ಕೆಲವೊಂದು ಪ್ರಶ್ನೆಗಳು ಮಹಾವೀರರ ಒಂದು ಮನಸ್ಸಿನೊಳಗೆ ಮೂಡ್ತಾವ. ಆ ಮನಸ್ಸಿನೊಳಗೆ ಮೂಡಿದಂಥ ಪ್ರಶ್ನೆಗಳ ಉತ್ತರಕ್ಕಾಗಿ ಮನಸ್ಸು ಇನ್ನೂ ಹಂಬಲಿಸಾಕತ್ತೈತಿ. ಹಿಂಗಿದ್ರೂ ಸಹಿತ ತಾಯಿಯ ಒಂದು ಒತ್ತಾಯದ ಮೇರೆಗೆ ರಾಜಕುಮಾರಿ ಯಶೋಧರೆಯೊಡನೆ ವರ್ಧಮಾನ ಮಹಾವೀರರು ಲಗ್ನವನ್ನು ಆದರು ಅಂತ ಹೇಳ್ತಾರೆ. ಮುಂದೆ ಅವರಿಗೆ ಒಬ್ಬಾಕಿ ಮಗಳನ್ನು ಹುಟ್ಟಿದಳು, ಪ್ರಿಯದರ್ಶನ ಅಂತ ಹೇಳ್ಕಾರ ಮಗಳಿಗೆ ಹೆಸರನ್ನು ಇಟ್ಟರು ಅಂತ ಹೇಳ್ತಾರೆ. ಶ್ವೇತಾಂಬರಿಗಳು ಮಹಾವೀರರಿಗೆ ಲಗ್ನವಾಗಿತ್ತು ಅಂತಾರೆ. ದಿಗಂಬರಿಗಳು ಮಹಾವೀರರು ಆಜನ್ಮ ಬ್ರಹ್ಮಚಾರಿಗಳಿದ್ದರು ಅಂತ ಹೇಳ್ತಾರೆ. ಅದೇನೇ ಇದ್ರೂ ಸಹಿತ ಮಹಾವೀರರು ಬೋಧನೆಯನ್ನು ಮಾಡಿದಂತಹ ಆ ಒಂದು ಅಹಿಂಸಾ ತತ್ವಗಳು, ಜಗದೋದ್ಧಾರದ ಉಪದೇಶಗಳನ್ನು ನಮ್ಮ ಜೀವನದೊಳಗೆ ನಾವು ಅಳವಡಿಸಿಕೊಳ್ಳಬೇಕು. ಇಷ್ಟೆಲ್ಲ ಆದ ನಂತರ ಮುಂದೆ ಆತ್ಮನ ಅನುಸಂಧಾನದೊಳಗೆ ತೊಡಗಿದಂತಹ ಮಹಾವೀರರು ತಮಗೊಂದು ದೀಕ್ಷೆಯನ್ನು ಪಡ್ಕೊಳ್ಳಬೇಕಂಥೇಳಿ ಹಂಬಲಿತರಾಗಿ ಅಣ್ಣನಾದಂಥ ನಂದಿವರ್ಧನನ ಒಪ್ಪಿಗೆಯನ್ನು ಪಡ್ಕೊಂಡು ದೀಕ್ಷೆಯನ್ನು ಪಡೆಯೋಕೆ ಮುಂದಾದರು.
ಸುಗಂಧ ಮಿಶ್ರಿತವಾದಂಥ ಜಲಸ್ನಾನವನ್ನು ಮಾಡಿ ಉತ್ತಮವಾದಂಥ ವಸ್ತ್ರಾಭರಣ ತೊಟ್ಟು ಕುಳಿತರು. ಕುಲದೇವತೆಯ ಅನುಗ್ರಹ, ಗುರುಗಳ ಆಶೀರ್ವಾದ ಆಯಿತು. ಎಲ್ಲರೂ ಶುಭ ಕೋರಿದರು. ಜ್ಞಾತೃಖಂಡದ ಉದ್ಯಾನವನದ ವರೆಗೆ ಮಹಾವೀರರ ಪಲ್ಲಕ್ಕಿ ಉತ್ಸವ ನೆರವೇರಿತು. ಜಯಘೋಷ ಮುಗಿಲು ಮುಟ್ಟಿತ್ತು ಅಂತ ಹೇಳ್ತಾರೆ ನೋಡ್ರಿ. ಅಂಥದ್ರೊಳಗೆ ಬಂಧು ಬಳಗ ಧನ ಕನಕ ಬೇಕು ಬೇಡಗಳನ್ನು ತ್ಯಜಿಸಿದಂಥ ಮಹಾವೀರರು ಏಕಾಂತದ ಮರೆಯೊಳಗೆ ಮೌನ ಆಗಿಬಿಟ್ರಂತ. ಎಲ್ಲ ಸಂಬಂಧಗಳಿಂದ ಮುಕ್ತರಾದರು. ಘನಗಂಭೀರ ಮಹಾಘನದೊಳಗೆ ಧ್ಯಾನ ತಪಸ್ಸು ಆತ್ಮಶಕ್ತಿ ಅವರನ್ನು ಆವರಿಸಿಕೊಂಡಿತು. ಜ್ಞಾತೃಖಂಡದಿಂದ ಪಥವ ಬೆಳೆಸಿದಂಥ ಮಹಾವೀರರು ಕಮ್ಮಾರ ಗ್ರಾಮಕ್ಕೆ ಬಂದರು. ಅಲ್ಲಿಯೂ ಅವರು ಧ್ಯಾನಮಗ್ನರಾದರು. ದನ ಕಾಯುವವರ ಜೊತೆಗೆ ಅಲ್ಲಿ ಅವರು ಇರ್ತಿದ್ರು. ಒಬ್ಬ ದನ ಕಾಯುವ ಏನು ಮಾಡಿದ್ದ ಅಂದ್ರೆ, ತನ್ನ ಎರಡೂ ಎತ್ತುಗಳನ್ನು ಮಹಾವೀರರ ಹಂತಕ್ಕೆ ಬಿಟ್ಟು ನನ್ನ ಎತ್ತುಗಳನ್ನು ಕಾಯಿ ಅಂಥೇಳಿ ಹೋಗಿದ್ದ. ಮಹಾವೀರರು ತಮ್ಮ ಒಂದು ಧ್ಯಾನದೊಳಗೆ ಮಗ್ನರಾಗಿದ್ದಾಗ ಎತ್ತುಗಳೆಲ್ಲೋ ಹೋಗಿದ್ದು. ಆ ದನ ಕಾಯವ ಬಂದು ನನ್ನ ಎತ್ತುಗಳು ಎಲ್ಲಿ ಹೋದವು ಅಂತ ಹೇಳ್ಕಾರ ಬಾರ್ಕೋಲ್ನಿಂದ ಮೈ ಹಣ್ಣಾಗುವ ಹಂಗೆ ಭಗವಾನ್ ವರ್ಧಮಾನ್ ಮಹಾವೀರರನ್ನು ಹೊಡೆದಿದ್ದಂತ. ಅಷ್ಟಾದ್ರೂ ಸಹಿತ ಇದು ಶಾಂತಿಯನ್ನು ಕದಡಿಸುವಂಥ ಸಮಯ ಅಲ್ಲ ಅಂತ ಹೇಳ್ಕಾರ ಶಾಂತ ರೀತಿಯಿಂದ ಆ ಬಾರ್ಕೋಲಿನ ಹೊಡೆತವನ್ನು ತಿಂದು ತಾಳ್ಮೆಯನ್ನು ಎತ್ತಿ ಹಿಡಿದಂತಹ ಪುಣ್ಯಾತ್ಮರು. ಮಹಾವೀರರ ಆತ್ಮಸಂಧಾನ ಎಷ್ಟು ಬಲವಾಗಿತ್ತಂದ್ರೆ ಅವರಿಗೆ ಬಯಲನ ಆಲಯ ಆತು, ದಿಗಂಬರತ್ವನ ಅವರಿಗೆ ದಿವ್ಯಾಂಬರ ಆತಂತ ನೋಡ್ರಿ. ಊಟ, ನೀರ, ನಿದ್ರೆ, ನೀರಡಿಕೆ, ವಿಶ್ರಾಂತಿ ಎಲ್ಲವನ್ನು ತ್ಯಜಿಸಿದರು. ಮೋಹದ ಪರದೆಯನ್ನು ಕಳಚಿಕೊಂಡರು. ಅವರ ನಗ್ನತೆಯನ್ನು ನೋಡಿದಂಥ ಕೆಲವು ಜನ ಅವರನ್ನು ಗೇಲಿ ಮಾಡಿದರು, ಹಾಸ್ಯ ಮಾಡಿದರು. ಕೆಲವರು ಅವರಿಗೆ ಕಲ್ಲೊಗೆದರು, ಕೆಲವರು ನಿಂದಾ ಮಾಡಿದರು, ಕೆಲವರು ವಂದಿಸಿದರು, ಕೆಲವರು ಅವರನ್ನು ನಿಂದಿಸಿದರು. ಯಾರನ್ನೂ ಮಹಾವೀರರು ದ್ವೇಷ ಮಾಡಲಿಲ್ಲ. ಅಪಾರ ತಾಳ್ಮೆಯಿಂದ ತವನಿಧಿಯಾಗಿ ನಿಂತರಂತ ನೋಡ್ರಿ. ಹಗಲು ರಾತ್ರಿ ತಪಸ್ಸಿನೊಳಗೆ ಮಗ್ನರಾಗಿರ್ತಿದ್ರು. ಕಠೋರವಾದಂಥ ತಪಸ್ಸು, ಎಲ್ಲಿಯೂ ತಂಗುವ ಜಾಗ ಇರ್ತಿರ್ಕಿಲ್ಲ. ತಣಿಯುವ ಮತ್ತು ತಣಿಸುವ ಒಂದು ಬಂಧನನೂ ಅವರಿಗೆ ಇರ್ತಿರ್ಕಿಲ್ಲ ಅಂತ ಹೇಳ್ತಾರೆ ನೋಡ್ರಿ. ಎಷ್ಟೊಂದು ಕಠೋರತೆಯನ್ನು ಅವರು ಆಚರಿಸಿದ್ರಂದ್ರೆ ದಿನಕ್ಕೊಮ್ಮೆ ಆಹಾರ ಸೇವನೆ ಮಾಡೋದು, ಆ ದಿನದ ವೇಳೆ ಬರೋ ಮಟನೂ ಊಟಕ್ಕಾಗಿ ಕಾಯೋದು, ಅದು ಬಿಟ್ಟರೆ ಒಂದು ಲೋಟ ನೀರು ಸಹಿತ ಕುಡಿಯಂಗಿಲ್ಲ. ಭಿಕ್ಷೆಗೆ ಹೊಂಟಾಗ ಹತ್ತಡಿ ದೂರನೇ ಇರಬೇಕು. ಎದುರಿಗೆ ಹಸಿದಂಥ ಕಾಗಿ, ಬೆಕ್ಕು, ಪ್ರಾಣಿ ಯಾವುದು ಬರಬಾರ್ದು.
ಒಂದು ವೇಳೆ ಬಂದ್ರೆ ಅವತ್ತು ಆಹಾರ ನಿಷಿದ್ಧ. ಐದು ತಿಂಗಳು ಹದಿನೈದು ದಿನಗಳ ಒಂದು ಧ್ಯಾನದೊಳಗೆ ಅವರು ಮಗ್ನರಾಗಿರ್ತಿದ್ರು. ಆ ಅವಧಿಯೊಳಗೆ ಕೇವಲ ಎರಡು ನೂರ ನಲವತ್ತೊಂಬತ್ತು ಬಾರಿ ಮಾತ್ರ ಆಹಾರ ಸೇವನೆ ಮಾಡಬೇಕು. ಒಂದು ದಿನ ಹಳ್ಳಿಯೊಳಗೆ, ನಾಲ್ಕು ದಿನ ಪಟ್ಟಣದೊಳಗೆ, ಹತ್ತು ರಾತ್ರಿ ಅರಣ್ಯದೊಳಗೆ ಕಳೆದು ಚಾತುರ್ಮಾಸವನ್ನು ಆಚರಿಸ್ತಿದ್ರು ಭಗವಾನ್ ಮಹಾವೀರರು. ಹಿಂಗೆ ಅನೇಕ ತಪಸ್ಸನ್ನು ಆಚರಿಸಿದಂಥ ಪುಣ್ಯಾತ್ಮರು. ಶ್ರಾವತ್ಸಿಯೊಳಗೆ ಸಂಗಮುಖ ಅನ್ನುವಂಥ ಪ್ರವಾದಿ ಹಲವು ಬಾರಿ ಮಹಾವೀರರನ್ನು ಬೆನ್ನು ಬಿದ್ದು ಕಾಡಿದ, ಹಿಂಸಾ ಕೊಟ್ಟ. ಆದರೂ ಶಾಂತಿಯಿಂದ ಅವರು ಕದಲಿಲ್ಲ. ಅಹಿಂಸಾ ತತ್ವದಿಂದ ನಾವು ಉತ್ತರ ನೀಡಿದರು. ಕ್ರಿಸ್ತಪೂರ್ವ ಐದುನೂರ ಐವತ್ತೇಳು ವೈಶಾಖ ಶುದ್ಧ ದಶಮಿಯ ದಿವಸ ರುಜುಕುಲಾ ನದಿ ದಂಡಿ ಮ್ಯಾಲ ಕುಳಿತಂತಹ ಮಹಾವೀರರಿಗೆ ಕೈವಲ್ಯ ಜ್ಞಾನ ಪ್ರಾಪ್ತಿಯಾಯಿತು. ಅದು ಕೇವಲ ಜ್ಞಾನ ಅಲ್ಲ, ಸರ್ವಜ್ಞತ್ವ ಅಂತ ಹೇಳ್ತಾರೆ. ಸರ್ವಜ್ಞತ್ವವನ್ನು ಪಡೆದು ಸಮಾಜದ ಜನರಿಗೆ ಅಭ್ಯುದಯದ ದಾರಿಯನ್ನು ತೋರಿಸಿದಂಥ ಪುಣ್ಯಾತ್ಮರು ಭಗವಾನ್ ಮಹಾವೀರರು. ಪ್ರಾಕೃತಿಯ ಒಂದು ಪ್ರಾಕೃತ ಭಾಷೆ ಅದು ಯಾವುದಪ್ಪ ಅಂತಂದ್ರೆ ಪಾಲಿ ಭಾಷೆ ಒಳಗೆ ಬುದ್ಧ ಹೆಂಗೆ ಬೋಧನೆಯನ್ನು ಮಾಡಿದ, ಕನ್ನಡ ಭಾಷೆ ಒಳಗೆ ಬಸವಣ್ಣ ಹೆಂಗೆ ಬೋಧನೆ ಮಾಡಿದ, ಹಂಗೆ ಅರ್ಧಮಾಗಧಿ ಎನ್ನುವಂತಹ ಒಂದು ಸ್ಥಳೀಯ ಭಾಷೆಯ ಮ್ಯಾಲೆ ತಮ್ಮ ತತ್ವ ಬೋಧನೆಯನ್ನು ಮಾಡಿದಂಥ ಪುಣ್ಯಾತ್ಮರು ಭಗವಾನ್ ಮಹಾವೀರರು. ಮತ್ತು ಸಮ ವಸರಣ ಸಭೆ ಅಂತ ಹೇಳ್ಕಾರ ಎಲ್ಲರನ್ನು ಕೂಡಿಸಿ ಆತ್ಮಚಿಂತನೆ ಮಾಡುವಂಥ ಅನುಭವ ಮಂಟಪದ ಥರ. ಅಲ್ಲಿ ಯಾವ ಜಾತಿ ಮತ ಪಂಥಗಳು ಇರ್ತಿದ್ದಿಲ್ಲ, ಹಂಗೆ ಅದನ್ನೆಲ್ಲವನ್ನು ಸಹಿತ ತೋರಿಸಿದಂಥ ಪುಣ್ಯಾತ್ಮರು ಭಗವಾನ್ ವರ್ಧಮಾನ ಮಹಾವೀರರು. ಮತ್ತು ಈ ಜೈನ ಧರ್ಮದೊಳಗೆ ಜೈನ ಮುನಿ ಪರಂಪರೆಯೊಳಗೆ ಆರೀಕೆ ಅನ್ನೋ ಹಂಗೆ ಹೆಣ್ಮಕ್ಕಳಿಗೂ ಸಹಿತ ಸನ್ಯಾಸಿನಿ ಆಗುವಂಥ ಅವಕಾಶವನ್ನು, ಹೆಣ್ಮಕ್ಕಳಿಗೂ ಸಹಿತ ಸಮಾನತೆಯನ್ನು ತೋರಿಸಿದಂಥ ಪುಣ್ಯಾತ್ಮರು ವರ್ಧಮಾನ ಮಹಾವೀರರು ಅಂತ ಹೇಳಬಹುದು. ವಿಶ್ವಧರ್ಮಗಳ ಪ್ರಮುಖ ಸಾಲಿನೊಳಗೆ ಬರುವಂಥದ್ದು ಈ ಜೈನ ಧರ್ಮ.
ಇದು ಒಂದು ಪಂಥ ಅಲ್ಲ, ಇದು ಸಂಪ್ರದಾಯದ ಸಂಕೋಲೆಯಲ್ಲ. ಪ್ರಗತಿಶೀಲ ಧರ್ಮ, ಅಹಿಂಸಾ, ಅಸತ್ಯ, ಆಸ್ಥೇಯ, ಬ್ರಹ್ಮಚರ್ಯ, ಅಪರಿಗ್ರಹಣ, ಸ್ವಾಧ್ಯಾಯ, ಚತುರ್ವಿಧ ದಾನಗಳು, ಗ್ರಂಥದಾನ, ಸಮಾಜ ಸೇವೆ, ಹಿಂಗೆ ಅಪರೂಪವಾದಂಥ ಸೇವೆಗಳು ಈ ಒಂದು ಧರ್ಮದಲ್ಲಿ ಸಾಕಾರಗೊಳ್ಳತಾವ. ಅದಲ್ಲದ ಹತ್ತನೇ ಶತಮಾನದಲ್ಲಿ ಮಲ್ಲಪ್ಪಯ್ಯ ಮತ್ತು ಪೊನ್ನಯ್ಯ ಸಹೋದರರು ಕವಿಚಕ್ರವರ್ತಿ ಪೊನ್ನನಿಂದ ಶಾಂತಿ ಪುರಾಣ ಬರೆಸಿದರು, ಶಾಸ್ತ್ರದಾನ ಮಾಡಿದರು. ದಾನ ಚಿಂತಾಮಣಿ ಅತ್ತಿಮಬ್ಬೆ ತಂದೆ ಚಿಕ್ಕಪ್ಪ ಬರೆದಂತಹ ಶಾಂತಿ ಪುರಾಣ ಮುಗಿದು ಹೋದ ಮೇಲೆ ಒಂದು ಸಾವಿರ ಪ್ರತಿಗಳನ್ನು ಪುನರ್ಮುದ್ರಣಗೊಳಿಸಿದ್ಲು ಅಂತ ಹೇಳ್ತಾರೆ. ಮತ್ತು ಸಮ್ಯಕ್ ದರ್ಶನ, ಸಮ್ಯಕ್ ಜ್ಞಾನ, ಸಮ್ಯಕ್ ಚಾರಿತ್ರ್ಯ ಅನ್ನುವಂತಹ ರತ್ನತ್ರಯಗಳನ್ನು ಸಮಾಜಕ್ಕೆ ಅನುಗ್ರಹಿಸಿದವರು ವರ್ಧಮಾನ ಮಹಾವೀರರು ಅಂತ ಹೇಳ್ಬೋದು. ಇಂತಹ ಅನೇಕ ಸಮಾಜ ಕಲ್ಯಾಣದ ಸೇವೆಗಳನ್ನು ಮಾಡಿದಂತಹ ಪುಣ್ಯಾತ್ಮರು ಈ ಭಗವಾನ್ ಮಹಾವೀರರು. ಇವರು ಕ್ರಿಸ್ತಪೂರ್ವ ಐದುನೂರ ಎಪ್ಪತ್ತೇಳು ಬಹುಶಃ ಅಮಾವಾಸ್ಯೆ ಸೋಮವಾರ ಬೆಳಗಿನ ಜಾವ ದೀಪಾವಳಿ ದಿವಸ ಮಹಾಮುಕ್ತಿಯನ್ನು ಸಂಪಾದಿಸಿಕೊಂಡರು. ಆ ದಿನವನ್ನು ಶುಭ ದಿನ ಅಂತ ಹೇಳಿಕಾರ ಜೈನ ಧರ್ಮೀಯರು ವಿಶೇಷವಾಗಿ ಆಚರಣೆಯನ್ನು ಮಾಡ್ತಾರೆ. ಮತ್ತು ಕ್ರಾಂತಿಕಾರಿ ಸಂತ ಅಂಥೇಳಿ ಕರ್ ಜಗದ್ವಿಖ್ಯಾತಿಯನ್ನು ಪಡೆದಂತಹ ತರುಣ ಸಾಗರ ಮಹಾರಾಜರು ತಮ್ಮ ಒಂದು ಬೋಧನೆಯನ್ನು ಹೇಳುವಾಗ ತಮ್ಮ ಉಪದೇಶದೊಳಗೆ ಸ್ಪಷ್ಟವಾಗಿ ಹೇಳ್ತಿದ್ರು ಅವರು ಏನಂದ್ರೆ, ಜೈನ ಬಸದಿ ಒಳಗೆ ಬಂಧಿತನಾದಂತಹ ಮಹಾವೀರನನ್ನು ರಸ್ತೆಯ ನಡು ಮಧ್ಯದಲ್ಲಿ ತಂದು ನಿಲ್ಲಿಸಬೇಕು ಅಂಥೇಳಿ ಕರಣ ವಿಚಾರ ಮಾಡಿದ್ದೀನಿ ಅಂತ ಹೇಳ್ತಿದ್ರು ಅವರು. ಅದರ ಅರ್ಥ, ಆ ಬಸದಿ ಒಳಗಿರುವಂತಹ ಮಹಾವೀರನ ಮೂರ್ತಿಯನ್ನು ತಂದು ರಸ್ತೆ ಮೇಲೆ ಕುಂಡ್ರಿಸೋದಲ್ಲ, ಆ ಮಹಾವೀರರು ಬೋಧನೆ ಮಾಡಿದಂಥ ತತ್ವಗಳನ್ನು ಜಗತ್ತಿಗೆ ಸಾರಬೇಕು. ನಾವಷ್ಟೇ ಅವನ್ನ ಇಟ್ಕೊಳ್ಬಾರ್ದು, ಪ್ರತಿಯೊಬ್ಬರೂ ಸಹಿತ ಆ ಮಹಾವೀರರ ಒಂದು ತತ್ವಗಳನ್ನು ತಿಳ್ಕೊಂಡು ಆಚರಣೆ ಮಾಡಿದ್ರೆ ಈ ಲೋಕ ಭೂಲೋಕ ಸ್ವರ್ಗಲೋಕವಾಗತೈತಿ ಅಂತೇಳ್ಕಾರ ತರುಣ ಸಾಗರ ಮಹಾರಾಜರು ವಿಶೇಷವಾಗಿ ಹೇಳ್ತಿದ್ರು. ಅದಕ್ಕಾಗಿ ಇವತ್ತು Mahaveera Jayanti, ಮಹಾವೀರರು ಹೇಳಿದಂಗೆ ಅಹಿಂಸೆಯನ್ನು ನಾವು ಪಾಲಿಸೋಣ, ಧರ್ಮವನ್ನು ರಕ್ಷಿಸೋಣ. ಯಾರಲ್ಲಿನೂ ಭೇದ ಭಾವವನ್ನು ಮಾಡೋದು ಬೇಡ. ಎಲ್ಲರೂ ನಮ್ಮವರು ಅಂತ ಹೇಳ್ಕಾರ ಒಂದಾಗಿ ಬಾಳುವಂತಹ ಭಾವನೆಯನ್ನು ನಾವು ಬೆಳೆಸ್ಕೊಳ್ಳೋಣ. ಇದ ಒಂದು ನಿಜವಾದಂತಹ ಮಹಾವೀರ ಜಯಂತಿಯ ಆಚರಣೆ ಅಂತ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ. ವಿಶೇಷವಾಗಿ ಬಿಹಾರದೊಳಗೆ ಮಹಾವೀರರು ಹುಟ್ಟಿದರು, ಜೈನ ಧರ್ಮದ ಕೀರ್ತಿ ಪತಾಕೆಯನ್ನು ವಿಶ್ವದ ತುಂಬ ಹರಡಿಸಿದರು. ಆದ್ರೆ ನಾವು ಕನ್ನಡ ಭಾಷೆ ಒಳಗಿದ್ದವರು ನಾವು ಸಹಿತ ಹೆಮ್ಮೆ ಪಡುವಂಥ ವಿಷಯ ಏನಂದ್ರೆ ಪಂಪ, ರನ್ನ, ಪೊನ್ನ, ಜನ್ನ ಮುಂತಾದ ಕವಿಗಳು ಜೈನ ಧರ್ಮದವರು. ಧವಳ, ಜಯಧವಳ, ಮಹಾಧವಳ ಅಂತಹ ಸರ್ವೋತ್ಕೃಷ್ಟವಾದಂಥ ಗ್ರಂಥಗಳು ದೊರೆತಿದ್ದು ಕನ್ನಡದೊಳಗೆ ಅಂದಮೇಲೆ ನಾವು ಎಷ್ಟು ಪುಣ್ಯಾತ್ಮರಿರಬಹುದು ಅಂತ ಹೇಳ್ಕಾರ. ಮೂರನೇ ಶತಮಾನದೊಳಗನ ಉತ್ತರ ಭಾರತದಿಂದ ಚಂದ್ರಗುಪ್ತ ಮೌರ್ಯ ಮತ್ತು ಅವರ ಗುರುಗಳಾದಂಥ ಭದ್ರಬಾಹು ಮುನಿಗಳು ಬಂದು ಆ ಶ್ರವಣ ಬೆಳಗೊಳದೊಳಗೆ ನೆಲೆಸಿದ್ರು ಅಂತ ಹೇಳ್ಕಾರ ಉಲ್ಲೇಖ ಐತೆ. ಅದಕ್ಕಾಗಿ ಈ ಮಹಾವೀರ ಜಯಂತಿಯ ಪುಣ್ಯ ಪರ್ವದ ಕಾಲದಲ್ಲಿ ಹೊಂಬುಜ ಕ್ಷೇತ್ರ ನಿವಾಸಿನಿಯಾದಂತಹ ಪದ್ಮಾವತಿ ಅಮ್ಮನನ್ನು, ಶ್ರವಣ ಬೆಳಗೊಳ ಅಧಿಪತಿಯಾದಂತಹ ಬಾಹುಬಲಿಯನ್ನು ಇಪ್ಪತ್ನಾಲ್ಕನೆಯ ತೀರ್ಥಂಕರರಾಗಿ ಜೈನ ಧರ್ಮದ ಕೀರ್ತಿ ಪತಾಕೆಯನ್ನು ವಿಶ್ವದ ತುಂಬೆಲ್ಲ ಹಾರಿಸಿದಂತಹ ವರ್ಧಮಾನ ಮಹಾವೀರ ಭಗವಾನರನ್ನು ವಿಶೇಷವಾಗಿ ಸ್ಮರಿಸಿ ಅವರ ಶ್ರೀಚರಣಗಳಿಗೆ ಅನಂತ ಅನಂತ ನಮನಗಳನ್ನು ಸಲ್ಲಿಸಿ ನನ್ನ ಮಾತಿಗೆ ವಿರಾಮ ಕೊಡ್ತೇನೆ.